ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, 7ನೇ ತರಗತಿಯ ಸೀನ ಸೆಟ್ಟರು ನಮ್ಮ ಟೀಚರ್ ಈ ಒಂದು ಪಾಠದ ನೋಟ್ಸ್ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ವೆರಿ ಶಾರ್ಟ್ ಆಗಿ ಅಭ್ಯಾಸ ಪ್ರಶ್ನೆಗಳು ಯಾವ ರೀತಿ ಇದೆ. ಮೊದಲಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದರೆ, ಇಲ್ಲಿ ವಾಕ್ಯದಲ್ಲಿ ಉತ್ತರಿಸಿ ಅಥವಾ ಪದದಲ್ಲಿ ಬರಿಬೇಕು ಅಂದಾಗ ಕೇವಲ ಒಂದು ಪದ. ಇಲ್ಲಿ ನೋಡಿ, ಒಂದು ಉದಾಹರಣೆ ಹೇಳ್ತೀನಿ. ಮಾಂಡವಿ ಯಾರನ್ನು ಪರಿಚಯಿಸಿದರು? ಮಾಂಡವಿ ಯಾರನ್ನು ಅಂತ ಇದೆಯಲ್ಲ, ಅಲ್ಲಿ ಮಾಂಡವಿ ಸೀನ ಸೆಟ್ಟರನ್ನು ಪರಿಚಯಿಸಿದಳು, ಅಷ್ಟೇ ಸಾಕು. ಸೀನ ಸೆಟ್ಟರು ಅಂತ ಒಂದು ಬರೆದ್ರೆ ಸಾಕು. ಸೀನ ಸೆಟ್ಟರು ಜಮೀನಲ್ಲಿ ಏನನ್ನು ಬೆಳೆಯುತ್ತಿದ್ದರು? ಇಲ್ಲಿ ಏನನ್ನು ಅಂತ ಇದೆಯಲ್ಲ, ಅಲ್ಲಿ ಸಾಸಿವೆಯನ್ನು. ಮಿಕ್ಕಿದೆಲ್ಲ ಆಸ್ it is same ಹಾಗೆ ಪ್ರಶ್ನೆಯಲ್ಲೇ ಇರುತ್ತದೆ. ಓಕೆ, ತುಂಬ ಇದ್ರಾಗಿ ಬರೆಯುವಂಥ ಮಕ್ಕಳಿಗೆ. ಮಕ್ಕಳು ಏನನ್ನು ಹಾಕಿಕೊಂಡು ಗದ್ದೆಗೆ ಇಳಿದರು? ಕಂಬಳಿ ಗೊಪ್ಪೆಯನ್ನು, ಕಂಬಳಿ ಕೊಪ್ಪೆ ಅಥವಾ ಕಂಬಳಿ ಗೊಪ್ಪೆಯನ್ನು ಹಾಕಿಕೊಂಡು ಕೆಳಗೆ ಇಳಿದರು. ಹಾಲಪ್ಪನ ಕಾಲನ್ನು ಏನು ಕಚ್ಚಿತು? ಒಂದು ನೀರ್ಹಾವು ಕಚ್ಚಿತು. ಮನೆಯ ಅಟ್ಟ ಮಕ್ಕಳಿಗೆ ಯಾವ ಟವರಾಗಿ ಪರಿವರ್ತನೆಗೊಂಡಿತು? ಇಲ್ಲಿ ಗದ್ದೆಯ ವೀಕ್ಷಣೆಯ ಟವರಾಗಿ ಪರಿವರ್ತನೆಗೊಂಡಿತು. ಇಷ್ಟೇ ಬರೆದ್ರೆ ಸಾಕು ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ. ಇನ್ನು ವಾಕ್ಯದಲ್ಲಿ ಅಂದಾಗ ಆ ಮಿಕ್ಕಿರೋದೆಲ್ಲ ಪ್ರಶ್ನೆಯಲ್ಲೇ ಬರೆಯುವಂಥದ್ದಿರುತ್ತದೆ. ಇನ್ನು 2-3 ವಾಕ್ಯದಲ್ಲಿ ಬಹಳ ಚಿಕ್ಕದಾಗಿ ಬರೆದ್ರೆ ಸಾಕು. ಸೀನ ಸೆಟ್ಟರ ವೇಷ ಹೇಗಿತ್ತು, ಅವರ ವೇಷಭೂಷಣ ಯಾವ ರೀತಿ ಇತ್ತು ನೋಡಿ. ಈ ಇದು ಒಂದೆರಡು ಹಳೆಯದಾದಂಥ ಒಂದು ಪಂಚೆ, ಚೌಕಳಿ ಚೌಕಳಿ ಅಂಗಿ, ಅವರು ತಲೆಗೆ ಸುತ್ತಿರುವಂಥ ಒಂದು ಇದು ಟವಾಲು ಯಾವ ಥರ ಇತ್ತು ನೋಡಿ. ಇಷ್ಟು ಬರೆದ್ರೆ ಸಾಕು, ಅವರ ವೇಷಭೂಷಣ ಹೀಗಿತ್ತು ಅಂತ. ಇನ್ನು ದೊಡ್ಡ ತರಗತಿಗಳಿಗೆ ಹೋದಂತೆ ಮಕ್ಕಳು ಏನಾಗುತ್ತಾರೆಂದು ಮಾಂಡವಿಗೆ ಅನಿಸಿತ್ತು. ಇಲ್ಲಿ ನೋಡಿ, ಹೋದಂತೆ ಕ್ರಮೇಣ ಶಾಲಾ ಮಕ್ಕಳು ಇಲ್ಲಿ ನೋಡಿ ಶಿಕ್ಷಣಕ್ಕಾಗಿ ತಮ್ಮ ಮಣ್ಣಿನ ಬದುಕು ಏನು, ಇಷ್ಟು ಬರೆದ್ರೆ ಸಾಕು. ತುಂಬ ಬರೆಯುವಂಥ ಅವಶ್ಯಕತೆ ಇರುವುದಿಲ್ಲ. ಮಕ್ಕಳು ಸಸಿ ಕಿತ್ತ ಬಗೆ ಹೇಗಿತ್ತು ಇದು ಗೊತ್ತಿರುತ್ತದೆ. ಮೊದಲು ಮೊದಲು ಮಕ್ಕಳುಗಳಿಗೆ ಹಿಡಿ ತುಂಬ ಸಸಿಗಳು ಬುಡ ಸಮೇತ ಸಿಗುವುದು, ಕೀಳುವುದು ಸಾಧ್ಯವಾಗಿರಲಿಲ್ಲ. ಅನೇಕ ಸಸಿಗಳು ಹಾಳಾಯಿತು ಅಲ್ವಾ. ಹತ್ತಾರು ಬಾರಿ ಕಿತ್ತ ನಂತರ ಅವರಿಗೆ ತುಂಬ ಸುಲಭವಾಗಿ ಕೀಳುವುದು ಗೊತ್ತಾಯಿತು. ಅಷ್ಟು ಬರೆದ್ರೆ ಸಾಕು. ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಸೀನಸೆಟ್ಟರು ಏನು ಹೇಳಿದರು ನೋಡಿ. ತುಂಬ ಗಾಬರಿ, ಇಷ್ಟು ಜಾಸ್ತಿ ಬರೆಯುವುದಿಲ್ಲ. ಹೆದರಬೇಡ, ಏನು ಆಗುವುದಿಲ್ಲ, ಅದು ನೀರಾವು, ವಿಷದ ಹಾವು ಅಲ್ಲ, ಅಷ್ಟೇ. ಇಷ್ಟು ಬರೆದ್ರೆ ಸಾಕಂತ ಹೇಳಿ ಸಮಾಧಾನ ಮಾಡಿದರು. ಇನ್ನು ಕೆಳಗಿನ ಮಾತನ್ನು ಯಾರು ಯಾರಿಗೆ ಹೇಳಿದರು? ಇಲ್ಲಿ ಪಾಠದ ಹೆಸರನ್ನು ಬರೆದ್ಬಿಟ್ಟು ಸೀನಸೆಟ್ಟರು ನಮ್ಮ ಟೀಚರ್ ಅಂತ ಬರೆದ್ರು. ಈ ಮಾತನ್ನು ತುಂಗ ಉಪಾಧ್ಯಾಯಿನಿ ಹಾಗೂ ವಿದ್ಯಾರ್ಥಿಗಳ ಮುಂದೆ ಹೇಳಿದರು ಅಥವಾ ತನ್ನ ಗೆಳತಿಯರ ಮುಂದೆ ಹೇಳಿದಳು, ಹಾಗೆ ಬರೀಬೋದು. ಮುಂಚೆ ಸಸಿಗಳನ್ನು ಕೀಳೋಣ ಈ ಮಾತನ್ನು, ಈ ಪಾಠವನ್ನು ಫಸ್ಟು ಸೀನಸೆಟ್ಟರು ನಮ್ಮ ಟೀಚರು ಅಂತ ಹೇಳ್ಕೊಂಡು ಈ ಮಾತನ್ನು ಯಾರು? ಸೀನ ಸೆಟ್ಟರು ಹೇಳಿದರು ಮಕ್ಕಳಿಗೆ ಅಂತ. ಇವತ್ತು ಪೂರಾ ಕಿತ್ತು ಹೋಗೋಣ, ಈ ಮಾತನ್ನು ಮಕ್ಕಳೆಲ್ಲರೂ ಕಲಿನ ಮಕ್ಕಳು ಹೇಳ್ತಾರೆ ಈ ಮಾತನ್ನಲ್ವಾ. ಹಾಗೆ ಇಷ್ಟು ಬರೆದ್ರೆ ಸಾಕಾಗಿರುತ್ತದೆ. ಓಕೆನಾ? ತುಂಬ ಶಾರ್ಟಾಗಿ ಇಷ್ಟೊಂದು ಬರೆದ್ರೆ ಸಾಕು ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you. Bye bye.